ನಮಸ್ತೆ. ಮನೆಯಲ್ಲಿ ನೆಮ್ಮದಿ, ಸುಖ, ಸಂತೋಷ, ಆಯಸ್ಸು, ಆರೋಗ್ಯ ಎಲ್ಲ ಇರಬೇಕು ಅಂದರೆ ಪ್ರತಿ ಮನೆಯಲ್ಲಿ ಪೂಜೆಯನ್ನು ಮಾಡೇ ಮಾಡ್ತೀರ. ಪೂಜೆಗೆ ಅತಿ ಮುಖ್ಯವಾದದ್ದು ಮೊದಲು ದೀಪ. ಅಂತಹ ಒಂದು ಮಣ್ಣಿನ ದೀಪವನ್ನಿಡುವ ದೀಪದ ಚಕ್ಕೆ ಬಗ್ಗೆ, ಇದು ಹಳೆ ಕಾಲದ ಪದ್ಧತಿ, ಇದ್ರ ಬಗ್ಗೆ ಸ್ವಲ್ಪ ವಿವರವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಪ್ರಪಂಚದಲ್ಲಿ ಒಂದು ಹುಲ್ಲು ಕಡ್ಡಿ ಅಲ್ಲಾಡಬೇಕಾದ್ರೂ ದೇವರ ಅಪ್ಪಣೆ ಇರಬೇಕು, ಏನಾದರೂ ಒಂದು ಕಾರಣ ಇರಬೇಕು ಅಂತ ದೊಡ್ಡೋರು ಆಗಾಗ ಹೇಳೋದನ್ನು ನೀವು ಯಾವಾಗಲಾದರೂ ಕೇಳಿರ್ಬೋದು. ಅದೇ ರೀತಿ ನಾನು ದೀಪದ ಚಕ್ಕೆ ಮಾಡಿಸಿ ಮನೆಗೆ ತಂದು ದೀಪ ಹಚ್ಚಬೇಕು ಅಂತ ತುಂಬ ದಿನಗಳಿಂದ, ತುಂಬ ವರ್ಷಗಳಿಂದ ಅಂದ್ಕೊಂಡು ಈಗ ಆ ಸಮಯ ಕೂಡಿ ಬಂದಿದೆ. ಅದಕ್ಕೋಸ್ಕರ ಈಗ ತೋರಿಸ್ತಿದ್ದೀನಿ ನಿಮಗೆ. ಇದು ದೀಪದ ಚಕ್ಕೆ ಅಂತ ಅಂತಾರೆ. ಹಳೆ ಕಾಲದಲ್ಲಿ ಈ ರೀತಿ ದೀಪದ ಚಕ್ಕೆಯನ್ನು ಗೋಡೆಗೆ ಒಡೆದು ಇದ್ರ ಮೇಲೆ ಮಣ್ಣಿನ ದೀಪವನ್ನು ಹಚ್ಚಿ ಇಡ್ತಾ ಇದ್ದರು. ಇದನ್ನು ಇದೇ ರೀತಿ ಬೇಕು ಅಂತ ಹೇಳಿ ಮಾಡಿಸಿರೋ ಅಂಥದ್ದು. ಇದಕ್ಕೆ ಅರಿಶಿಣವನ್ನು ಪೂರ್ತಿಯಾಗಿ ಬಳಿದು ಅರಿಶಿಣ ಕುಂಕುಮವನ್ನು ಹಚ್ಚಿ, ಅರಿಶಿಣ ಕುಂಕುಮ ಹಚ್ಚುವಾಗ ನಿಮ್ಮ ಕುಟುಂಬದಲ್ಲಿ ಹೊಸ್ತಿಲಿಗೆ ಯಾವ ರೀತಿ ಅರಿಶಿಣ ಕುಂಕುಮ ಹಚ್ತೀರಾ ಅದೇ ರೀತಿ ಇದಕ್ಕೂ ಸಹ ಅರಿಶಿಣ ಕುಂಕುಮವನ್ನು ಹಚ್ಕೊಳ್ಳಿ. ಇದನ್ನು ಎಲ್ಲಿ ಇಟ್ಟು ದೀಪವನ್ನು ಹಚ್ಚಬೇಕು ಅನ್ನೋದಾದರೆ ಮನೆಯ ನಡುಮನೆಯಲ್ಲಿ ಇಡ್ಬೋದು, ಅಥವಾ ದೇವರ ಮನೆಯ ಹೊರಗಡೆ ಗೋಡೆ ಏನಿದೆ ಆ ಗೋಡೆಗೆ ಈ ದೀಪದ ಚಕ್ಕೆಯನ್ನು ಒಡೆದು ಮಣ್ಣಿನ ದೀಪವನ್ನು ಹಚ್ಬೋದು. ಯಾಕೆ ಇಂತಹ ಜಾಗದಲ್ಲಿ ಇರಬೇಕು, ದೇವರ ಮನೆಯಲ್ಲಿ ಯಾಕೆ ಇಡಬಾರ್ದು ಅನ್ನೋದಾದರೆ, ಕೆಲವರು ನಾನು ಶುದ್ಧವಾಗಿದ್ದೀನಿ, ಆದರೆ ತಲೆ ಸ್ನಾನ ಮಾಡಿ ಈ ದಿನ ಪೂಜೆ ಮಾಡಿ ಮಾರನೇ ದಿನ ಮೈ ಸ್ನಾನ ಮಾಡಿ ದೇವ್ರ ಮನೆಗೆ ಹೋಗಿ ದೀಪ ಹಚ್ಚೋದಕ್ಕಾಗೋದಿಲ್ಲ, ಎಷ್ಟೇ ಶುದ್ಧವಾಗಿದ್ದರೂ ಸಹ ತಲೆ ಸ್ನಾನ ಮಾಡದೆ ದೇವ್ರ ಮನೆಗೆ ಹೋಗೋದಕ್ಕೆ ಒಂಥರ ಇರುತ್ತೆ ಅನ್ನೋರು ಪ್ರತಿದಿನ ನೀವು ಮೈ ಸ್ನಾನ ಮಾಡಿದ್ರೂ ಪರವಾಗಿಲ್ಲ, ಬೆಳಗ್ಗೆ ಮತ್ತು ಸಂಜೆ 6 ಗಂಟೆ ನಂತರ ಈ ದೀಪದಲ್ಲಿ ನೀವು ದೀಪವನ್ನು ಹಚ್ಬೋದು. ಇದು ತುಂಬ ಹಳೆಯ ಕಾಲದ ಪದ್ಧತಿ. ಇದರಲ್ಲಿ ವೈಜ್ಞಾನಿಕ ಕಾರಣಗಳೂ ಇದೆ, ಹಾಗೆ ಆಧ್ಯಾತ್ಮಿಕ ಕಾರಣಗಳೂ ಇದೆ. ಇದೇ ರೀತಿ ಅಮ್ಮನ ಮನೆಯಲ್ಲಿ ಹಾಗೆ ಅಜ್ಜಿಯ ಮನೆಯಲ್ಲಿ ಎಲ್ಲ ಇದೆ. ಊರಿಗೆ ಹೋದಾಗ ಅದನ್ನು ಸಹ ವಿಡಿಯೋ ತೆಗೆದು ನಿಮಗೆ ತೋರಿಸ್ತೀನಿ. ಇದನ್ನು ಮಾಡಿಸಿ ದೀಪ ಹಚ್ಚುವಂತಹ ಅವಕಾಶ ನಿಮಗಿದ್ದರೆ ಖಂಡಿತ ಮಾಡಿಸಿ ಮನೆಯಲ್ಲಿಟ್ಟು ದೀಪವನ್ನು ಹಚ್ಚಿ. ಇದರಿಂದ ಮನೆಗೆ ತುಂಬ ಒಳ್ಳೆಯದಾಗುತ್ತೆ. ಈ ಒಳ್ಳೆಯ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಉಪಯುಕ್ತವಾದ ಮಾಹಿತಿಯನ್ನು ನೋಡೋಣ. ಧನ್ಯವಾದಗಳು.